ಹಾಯ್ ಎಲ್ಲರಿಗೂ, welcome back to my channel Lavanya Ranjith vlogs. ನಾನು ನಿಮ್ಮ ಲಾವಣ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಚೆನ್ನಾಗಿರಬೇಕು ಅಂತ ಕೂಡ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೇನಪ್ಪ ಅಂತಂದರೆ, ಚಿಟ್ಟು ಮಲಗಿದ್ಲು. ಸೊ ಅವಳನ್ನ ಮಲಗಿಸ್ಬಿಟ್ಟು ಅಡುಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ಹೋಗ್ತಾಯಿದ್ದೀನಿ. ಅವಳು ಎದ್ದಿದ್ರೆ ಏನೂ ಆಗಲ್ಲ. ಹಂಗಾಗಿ ಇಲ್ಲಿ ಸ್ವಲ್ಪ ಬೆಲ್ಲದನ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಇದನ್ನು ಮುಗಿಸ್ಕೊಂಡು ಅಡುಗೆ ಮಾಡ್ಕೊಳ್ಳೋಣ, ಅಡುಗೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನಿಲ್ಲಿ ಸ್ವಲ್ಪ ಸ್ವಲ್ಪ ರೈಸ್ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಹಾಕಿದ್ರೆ ಅದು ಜಾಸ್ತಿ ಆಗುತ್ತೆ. ನಮ್ಮ ಮನೇಲಿ ತಿನ್ನೋದು ನಮ್ಮ ಯಜಮಾನ್ರು ಒಬ್ಬರೇ. ನಾನು ಹಾಲಾಕಿದ್ದೆಲ್ಲ ಏನೂ ತಿನ್ನಲ್ಲ. ಸೊ ಅದಕ್ಕೆ ನನ್ನ ಮಗಳು ತಿನ್ಸೋಣ ಅಂತಂದರೆ ಅವಳು ಒಂಚೂರು ತಿಂತಾಳೆ, ಆಮೇಲೆ ಸುಮ್ಮನೆ ಆಗೋಗ್ತಾಳೆ. ಅದನ್ನು ಮನಸ್ಫೂರ್ತಿಯಾಗಿ ತಿನ್ನೋದು ಅಂತಂದರೆ ನಮ್ಮ ಯಜಮಾನ್ರೊಬ್ಬರೇ. ಹೆಂಗೆ ಮಾಡಿದ್ರು ಅದು ಮಿಕ್ಕೇ ಮಿಕ್ಕತ್ತೆ. ಮತ್ತು ಇಲ್ಲಿ ಅಡುಗೆಗೆ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಇದೆಲ್ಲ ಬಾಟಲ್ಸ್ ಏನಪ್ಪ ಅಂತಂದರೆ, ಹಾಲು ನಮಗೆ ಇದೇ ಥರನೇ ಕೊಡೋದು. ನಾನು ಸ್ವಲ್ಪನೇ ಹಾಲು ತೊಗೊಳ್ಳೋದು, ಆದರೂ ನಮ್ಮ ಮನೆಯಲ್ಲಿ ಹಾಲು ಖರ್ಚೇ ಆಗಲ್ಲ, ಹಂಗೆ ಇರುತ್ತೆ. ಅದನ್ನು ಬಿಸಿ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳಿ ಬೆಲ್ಲದನ್ನಕ್ಕೆ ಹಾಕೋಕ್ಕೆ ಚೆನ್ನಾಗಿರುತ್ತಲ್ಲ, ತುಪ್ಪ ಹಾಲೆಲ್ಲ ಹಾಕಿ ಮಾಡಿದ್ರೆ. ಹಾಗಾಗಿ ರಂಜಿತ್ಗೆ ತುಂಬ ಇಷ್ಟ. ಅವರು ತುಂಬ ಸ್ವೀಟನ್ನ ಲೈಕ್ ಮಾಡ್ತಾರೆ. ಎಷ್ಟು ಲೈಕ್ ಮಾಡ್ತಾರೆ ಅಂತ ಹೇಳಿದ್ರೆ, ನಾವು ಅನ್ನ ಹೆಂಗೆ ತೊಗೊಂಡು ತಿಂತೀವಿ ಹಂಗೆ ತಿಂತಾರೆ ಸ್ವೀಟನ್ನ. ಇದು ನಾನು ಇವತ್ತು ಒಣಗಿದ್ದು ಇದ್ಕಿನ ಬೇಳೆ ಸಾರು ಮಾಡೋಣ ಅಂತ ಹೇಳಿ ತೊಗೊತಾ ಇದ್ದೀನಿ. ಇದು ನಮ್ಮ ಅಜ್ಜಿ ಕೊಟ್ಟು ಕಳಿಸಿದ್ದು. ಅವರು ಬಾಟಲಲ್ಲೆಲ್ಲ ಹಾಕಿ, ಚಿಕ್ಕ ಚಿಕ್ಕ ಬಾಟಲು, ದೊಡ್ಡ ದೊಡ್ಡ ಬಾಟಲ್ ಎಷ್ಟಾಗುತ್ತೋ ಅಷ್ಟರಲ್ಲೆಲ್ಲ ಹಾಕಿ ಇಟ್ಬಿಟ್ಟಿರ್ತಾರೆ. ನಮಗೆ ಕೊಡಬೇಕು ಅಂದರೆ ಹಂಗೆ ಬಾಟಲ್ ಬಾಟಲ್ ಕೊಡ್ತಾರೆ. ಈಸಿಯಾಗಿರುತ್ತೆ, ಅದೊಂಥರ ಚೆನ್ನಾಗಿರುತ್ತಲ್ವ ಐಡಿಯಾ ಅಂತ ಅಂದ್ಬಿಟ್ಟು ಅದನ್ನೇ ನಾನೊಂದು ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ನಮಗೆ ಸ್ವಲ್ಪ ಸಾಂಬಾರಾದ್ರೇ ಸಾಕಲ್ವ, ನಾ ಇರೋದೇ ಇಬ್ಬರು. ನನ್ನ ಮಗಳಂತೂ ಲೆಕ್ಕಕ್ಕೆ ಇಲ್ಲ, ಅವಳಿಗೇನು ಒಂಚೂರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸಾಂಬಾರೆಲ್ಲ ಅವಳು ತಿನ್ನಲ್ಲ. ಹಂಗಾಗಿ ನಾನೊಂಚೂರು ಕಾಳು ತೊಗೊಂಡು ಅದನ್ನು ನೀಟಾಗಿ 2 ಸಲ ತೊಳೆದು ಎತ್ತಿಟ್ಕೊತಾ ಇದ್ದೀನಿ. ತುಂಬ ದಿನ ಆಗಿತ್ತು ಇದನ್ನು ಕೊಟ್ಟು ಮಾಡೋಣ ಮಾಡೋಣ ಅಂತೇಳಿ ನಾನು ಇವತ್ತು ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಕಾಲಿಫ್ಲವರ್ ಇತ್ತು ಮತ್ತು ಆಲೂಗಡ್ಡೆ ಇತ್ತು. ಏನೇನು ಬೇಕೋ ಅದನ್ನೆಲ್ಲ ತೊಗೊತಾ ಇದ್ದೀನಿ. ತೊಗೊಂಡು ಕಟ್ ಮಾಡ್ಕೋಬೇಕಲ್ಲ. ಅವಳು ಎದ್ದಿದ್ರೆ ಏನು ಕೆಲಸನೂ ಆಗಲ್ಲ. ಮತ್ತು ನಿದ್ದೆ ಮಾಡೋದು ಅಷ್ಟೇ, ತುಂಬ ಕಾಟ ಕೊಡ್ತಾಳೆ. ಎಲ್ಲರೂ ಪಕ್ಕದಲ್ಲಿ ಮಲಗಿಸ್ಕೊಂಡು ಮಲ್ಕೊಂಡ್ರೆ ನಿದ್ದೆ ಮಾಡಿಬಿಡ್ತಾರೆ. ನೀನು ಯಾಕೆ ಆ ಥರ ಅಭ್ಯಾಸ ಮಾಡ್ತೀಯ ಅಂತ ಹೇಳ್ತಾರೆ. ಎಷ್ಟೆಷ್ಟೋ ಟ್ರೈ ಮಾಡಿದೆ, ಅವಳನ್ನ ಆ ಥರ ಮಲಗ್ಸೋಕ್ಕಾಗಲೇ ಇಲ್ಲ. ಇಲ್ಲೆಲ್ಲ ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ನಾನು ಸ್ವಲ್ಪ ಇದಕ್ಕೆ ಬೆಲ್ಲದನ್ನಕ್ಕೂ ಆಗುತ್ತೆ ಮತ್ತು ಸಾಂಬಾರಿಗೂ ಆಗುತ್ತೆ. ಡ್ರೈ ಕೋಕೋನಟ್ ಇತ್ತು, ಅದನ್ನು ಪುಡಿ ಮಾಡಿ ಇಟ್ಕೋತಾ ಇದ್ದೀನಿ ಇಲ್ಲಿ. ಈಗ ಸ್ವಲ್ಪ ನೆನೆಸಿಟ್ಟಿದ್ದೆ, ಅದನ್ನೆಲ್ಲ ಕಾಳೆಲ್ಲ ತೊಳೆದು ತೊಳೆದು ಮತ್ತು ಕುಕ್ಕರ್ಗೆ ಹಾಕ್ಕೊಂಡು ಆಲೂಗಡ್ಡೆ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ತೆಗೆದು ಕುಕ್ಕರ್ಗೆ ಹಾಕ್ಕೋತಾ ಇದ್ದೀನಿ ಇಲ್ಲಿ. ಕಾಲಿಫ್ಲವರು ನಿಜವಾಗ್ಲೂ ತುಂಬ ಹುಷಾರಾಗಿ ನೋಡಿ ತೊಳೆದು ಹಾಕಬೇಕು ಕಾಲಿಫ್ಲವರ್ನ. ಇಲ್ಲಿ ನಾನು ಇದಕ್ಕೆ ಮಸಾಲೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಆಯಿಲ್ ಹಾಕ್ಕೊಂಡು ಇಲ್ಲಿ ಎತ್ತಿಟ್ಕೊಂಡಿದ್ದೀನಿ ನೋಡಿ. ಟೊಮೊಟೊ, ಒಂಚೂರು ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ, ಒಂಚೂರು ಚಕ್ಕೆ ಲವಂಗ ತೊಗೊಂಡಿದ್ದೀನಿ ನಾನಿಲ್ಲಿ ಮಸಾಲೆಗೆ. ಟೊಮೆಟೊ ಅದು ಹಾಕ್ಕೊಂಡ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ, ಅದು ಆಪ್ಷನಲ್ಲು. ನಾನು ಇರಲಿ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಫಸ್ಟಿಗೆ ಚಕ್ಕೆ ಲವಂಗ ಹಾಕ್ಕೊಂಡು ಈರುಳ್ಳಿ ಹಾಕ್ಕೋತಾ ಇದ್ದೀನಿ. ಈರುಳ್ಳಿ ಫ್ರೈ ಆದಮೇಲೆ ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕ್ಕೋತಾ ಇದ್ದೀನಿ ಫ್ರೈ ಮಾಡ್ಕೊಳ್ಳೋಕ್ಕೆ. ಈ ಟೊಮೆಟೊ ಎಲ್ಲ ಹಾಕ್ಕೊಂಡು ಫ್ರೈ ಆಯಿತು. ಲಾಸ್ಟಲ್ಲಿ ಎಲ್ಲ ಫ್ರೈ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು ಮಾತ್ರ ಅದು ಒಂಚೂರು ಫ್ರೈ ಮಾಡ್ಕೊತೀನಿ, ಹಸಿ ಹಸಿ ಚೆನ್ನಾಗಿರಲ್ಲ ಅಂತ ಹೇಳಿ. ಇಲ್ಲಿ ನಾನೊಂಚೂರು ಡ್ರೈ ಕೊಕೊನೆಟ್ ಅದರಲ್ಲೇ ಇತ್ತಲ್ಲ, ಸೊ ಅದಕ್ಕೇ ನಾನು ಫ್ರೈ ಮಾಡಿ ಇಟ್ಕೊಂಡಿರೋದನ್ನೆಲ್ಲ ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಧನಿಯಾ ಪೌಡರ್ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಒಂಚೂರೇ ಚೂರು ಚಿಲ್ಲಿ ಪೌಡರ್ ಹಾಕ್ಕೊತೀನಿ. ಇದಕ್ಕೆ ಗಸಗಸೆ ಹಾಕ್ಕೋತಾ ಇದ್ದೀನಿ. ಚೆನ್ನಾಗಿರುತ್ತೆ ಗಸಗಸೆ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಮಸಾಲೆ ರೆಡಿ ಆಯಿತು ನಮಗೆ. ಇವಾಗ ಸಾಂಬಾರಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನಾನಿವತ್ತು ಬೇಯಿಸ್ಕೊಂಡು ಮಸಾಲೆ ಇದು ಮಾಡ್ತಾಯಿಲ್ಲ, ಹಾಗೇ ಇನ್ಸ್ಟೆಂಟಾಗಿ ಅದಕ್ಕೆ ಮಿಕ್ಸ್ ಮಾಡಿ ವಿಸಿಲ್ ಕೂಗ್ಸೋಣ ಅಂತ ಹೇಳಿ. ಬೇಯಿಸ್ಕೊಂಡು ಮಾಡಿದ್ರೂ ಚೆನ್ನಾಗೇ ಇರುತ್ತೆ, ಈ ಥರ ಮಾಡಿದ್ರೂ ಚೆನ್ನಾಗೇ ಇರುತ್ತೆ. ನಾನಿವತ್ತು ಈ ಥರ ಮಾಡೋಣ ಅಂತ ಹೇಳ್ಬಿಟ್ಟು ಬೇಯಿಸ್ಕೊಂಡು ಮಾಡ್ತೀನಿ. ಅದನ್ನು ವಿಸಿಲ್ಗೆ ಇಟ್ಬಿಟ್ಟು, ಸಾಂಬಾರನ್ನ ವಿಸಿಲ್ಗೆ ಇಟ್ಬಿಟ್ಟು ಇಲ್ಲಿ ಜೋಳ ತೊಗೊಂಬಂದಿದ್ವಿ. ಈ ಥರ ಜೋಳ ಅಂತಂದರೆ ಚಿಟ್ಟುಗೆ ತುಂಬ ಇಷ್ಟ. ಹಾಗಾಗಿ ಅವಳು ಎದ್ದೊಳಷ್ಟೊತ್ತಿಗೆ ಬೇಯಿಸಿಡೋಣ ಅಂತ ಹೇಳ್ಬಿಟ್ಟು ಕಟ್ ಮಾಡಿ ಬೇಯಿಸೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಇದನ್ನು ಇಷ್ಟಪಟ್ಟು ತಿಂತಾಳೆ, ಚೆನ್ನಾಗೇ ಇರುತ್ತೆ, ನಾವು ಕೂಡ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಹಂಗಾಗಿ ನಾನು ಯಾವಾಗ ಹೊರಗಡೆ ಹೋದ್ರೂ ಕಾಣಿಸಿದ್ರೆ ಇದನ್ನು ತೊಗೊಂಬರ್ತೀನಿ. ಸ್ವಲ್ಪ ಸಾಲ್ಟಾಗಿ ಬೇಯ್ಸೋಕ್ಕಿಡ್ತೀನಿ. ಇಷ್ಟ ಇದು ಅವಳು ನೋಡಿದ್ರು ಬಿಡಲ್ಲ, ಮತ್ತು ಹೊರಗಡೆ ಹೋದಾಗ ಅಮ್ಮ ಕಾರ್ನ್ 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 ಅಂತ ತೊಗೊಳ್ಳೋ ತನಕ ಬಿಡಲ್ಲ. ನಾನು ಅಷ್ಟೇ ಎಲ್ಲಾದರೂ ನೋಡಿದ್ರೆ ಮತ್ತು ಅವಳು ಇಷ್ಟಪಟ್ಟು ತಿಂತಾಳಲ್ಲ ಅಂತ ಹೇಳಿ ತೊಗೊಬರ್ತೀನಿ. ಹಾಗೆ ತೊಗೊಬಂದು ಈಗ ಅಡುಗೆ ಮಾಡ್ತಾ ಮಾಡ್ತಾನೆ ಅಡುಗೆ ಮನೆಯೆಲ್ಲ ಏನಾದರೂ ಈರುಳ್ಳಿ ಬೆಳ್ಳುಳ್ಳಿ ಅದೆಲ್ಲ ಬಿಡಿಸಿರೋ ಸಿಪ್ಪೆ ಅದೇನಾದರೂ ಇದ್ದರೆ ಅದೇ ಹಾಗೆ ಕ್ಲೀನ್ ಮಾಡ್ಕೊತೀನಿ.
ಅದು ನಮಗೆ ಸ್ವಲ್ಪ ಈಸಿ ಆಗುತ್ತೆ ಅಡುಗೆ ಮಾಡ್ತಾ ಮಾಡ್ತಾ ಕ್ಲೀನ್ ಮಾಡಿಕೊಂಡ್ರೆ. ಇಲ್ಲ ಅಂತಂದರೆ ತುಂಬ ಮೆಸ್ಸಿ ಆಗಿಬಿಡುತ್ತೆ, ನೋಡೋಕ್ಕಾಗಲ್ಲ. ಮತ್ತು ಅದನ್ನೆಲ್ಲ ಕ್ಲೀನ್ ಮಾಡಬೇಕಂದ್ರೆ ಮತ್ತೆ ನಮಗೆ ಕಷ್ಟ ಆಗುತ್ತೆ. ಹಾಗಾಗಿ ಇವಾಗ ನಾವು ಏನಾದರೂ ಮಾಡಿದರೆ ಅದನ್ನು ಹಂಗೆ ನೀಟಾಗಿ ಅಲ್ಲಿಗೆ ಅಲ್ಲಿಗೆ ಕ್ಲೀನ್ ಮಾಡಿಕೊಂಡ್ರೆ ಸರಿ ಹೋಗ್ಬಿಡುತ್ತೆ. ಇಲ್ಲಿ ನೋಡಿ ಹಾಲು ಉಕ್ತಾ ಬಂತು, ಉಕ್ತಾ ಇದೆ. ಉಕ್ತು ಅಂತ ಹೇಳಿ ನಾನು ಆಫ್ ಮಾಡಿಕೊಂಡೆ. ಮತ್ತು ಇಲ್ಲಿ ಅನ್ನ ಇದು ಅಕ್ಕಿ ಹಾಕಿಟ್ಟಿದ್ನಲ್ಲ, ಅದು ಸ್ವಲ್ಪ ಬೇಯ್ತಾ ಬಂದಿತ್ತು. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕ್ಕೋತಾ ಇದ್ದೀನಿ. ಮತ್ತು ಬೆಲ್ಲ ಹಾಕ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಲು ಹಾಕ್ಕೋತಾ ಇದ್ದೀನಿ. ಹಾಲು ಜಾಸ್ತಿನೇ ಹಾಕ್ತಾಯಿದ್ದೀನಿ. ಈ ಪಪ್ಪಾಯ ಇತ್ತು, ಪಪ್ಪಾಯ ತುಂಬ ಹಣ್ಣಾಗ್ಬಿಟ್ಟಿತ್ತು. ಮತ್ತು ಇನ್ನು ಅದೇನಾದರೂ ಜಾಸ್ತಿ ಹಣ್ಣಾಗಿ ಅದೇನೋ ಒಂಚೂರು ಏನಾದರೂ ವೇಸ್ಟ್ ಮಾಡಿದೆ ಅಂತಂದರೆ ಸರಿಯಾಗಿ ಉಗಿಸ್ಕೊತೀನಿ. ಯಾವಾಗೂ ರಂಜಿತ್ಗೂ ನನಗೂ ಅದಕ್ಕೆ ಜಗಳನೂ ಆಗುತ್ತೆ. ಮತ್ತು ರಂಜಿತ್ ನನ್ನನ್ನು ಬೈತಾನೂ ಇರ್ತಾರೆ, ತೊಗೊಂಬರ್ತೀಯಾ ಹಿಂಗೆ ವೇಸ್ಟ್ ಮಾಡ್ತೀಯಾ ಅಂತ ಹೇಳ್ಬಿಟ್ಟು. ಅದಕ್ಕೆ ಇನ್ನು ಮತ್ತೆ ನಾನು ನೋಡಿದ್ರೆ ನಿಜವಾಗ್ಲೂ ಬೈತಾರೆ ಅಂತ ಹೇಳಿ ಅದನ್ನೆಲ್ಲ ಕಟ್ ಮಾಡಿ ಪೀಸಸ್ ಮಾಡ್ತಾಯಿದ್ದೀನಿ. ಚೆನ್ನಾಗೂ ಇರುತ್ತೆ, ನನಗೆ ಪಪ್ಪಾಯ ಅಂದರೆ ಇಷ್ಟ ಅಲ್ವಾ, ಸೊ ಅದಕ್ಕೆ ಕೊಡಿಸುತ್ತೆ. ನಾನು ನೋಡಿದ್ರೆ ಅದನ್ನು ನೀಟಾಗಿ ಕಟ್ ಮಾಡಲ್ಲ ಮತ್ತು ತಿನ್ನಲ್ಲ, ವೇಸ್ಟ್ ಮಾಡ್ತೀನಿ. ಅದು ಅದು ಹಂಗೆ ಇರುತ್ತೆ. ಮಗುಗೂ ಕಟ್ ಮಾಡಿಕೊಡಲ್ಲ, ಅದಕ್ಕೆ ಉಗಿಸ್ಕೊತಾ ಇರ್ತೀನಿ. ಇನ್ನು ಇದಕ್ಕೂ ಇದಕ್ಕೆ ಮೊದಲೇ ವಾರ್ನಿಂಗ್ ಮಾಡಿದರು ಕೊಡಿಸ್ಬೇಕಾದ್ರೇನೆ, ಇದೇನಾದರೂ ವೇಸ್ಟ್ ಆಗಬೇಕು ನೋಡು, ಆಮೇಲೆ ನೀನು ಹಣ್ಣು ಕೇಳಿದ್ರೆ ನಾನು ಹಣ್ಣೇ ಕೊಡಲ್ಲ ಅಂತ ಹೇಳಿ ಮೊದಲೇ ವಾರ್ನಿಂಗ್ ಮಾಡಿದರು. ಹಂಗಾಗಿ ಸರಿ ಅಂತ ಹೇಳ್ಬಿಟ್ಟು ಕಟ್ ಮಾಡಿ ಪೀಸಸ್ ಎಲ್ಲ ಮಾಡಿದ್ದೆ. ರಂಜಿತ್ ಅಷ್ಟೊತ್ತಿಗೆ ಬಂದರು, ಇವತ್ತು ಬೇಗನೆ ಬಂದರು. ಅವರು ಒಂದು ಪೀಸ್ ತೊಗೊಂಡು ತಿಂದರು, ನಾನು ತೊಗೊಂಡು ತಿಂದ್ಬಿಟ್ಟು ಚೆನ್ನಾಗಿತ್ತು. ಅಷ್ಟೊತ್ತಿಗೆ ವಿಸಿಲೆಲ್ಲ ಬಂದು ಸಾಂಬಾರು ವಿಸಿಲೆಲ್ಲ ಹೋಗಿತ್ತು. ಓಪನ್ ಮಾಡಿ ನೋಡ್ತಾಯಿದ್ದೀನಿ, ಚೆನ್ನಾಗಾಗಿತ್ತು ಸಾಂಬಾರು. ಇದಕ್ಕೆ ಒಗ್ಗರಣೆ ಕಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಗ್ಗರಣೆಗೆ ರೆಡಿ ಮಾಡ್ಕೊತಾ ಇದ್ದೆ ಈ ಕಡೆ. ಅದಕ್ಕೇನು ಮಾಮೂಲಿ ಸಾಸಿವೆ, ಕರಿಬೇವು ಮತ್ತು ಒಂಚೂರು ಆಯಿಲ್ ಹಾಕ್ಕೊಂಡು ಇಲ್ಲಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆ ಮಾಡಿಕೊಂಡು ಸಾಂಬಾರು ರೆಡಿ ಆಯಿತು. ಅಷ್ಟೊತ್ತಿಗೆ ಜೋಳನೂ ಬೆಂದಿತ್ತು. ಅದಕ್ಕೆ ನನಗೆ ಹೊರಗಡೆ ಎಲ್ಲ ನೀವು ನೋಡಿರ್ತೀರ, ಅದಕ್ಕೆ ನಿಂಬೆಹಣ್ಣು ಮತ್ತು ಉಪ್ಪು ಖಾರ ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತಲ್ಲ, ಹಾಗಾಗಿ ನಾನು ಅದನ್ನು ರೆಡಿ ಮಾಡಿಕೊಂಡು ನನಗೆ ಮಾತ್ರ ಈ ಥರ ಖಾರ ಉಪ್ಪು ಎಲ್ಲನೂ ರಂಜಿತು ತಿನ್ನಲ್ಲ, ನನ್ನ ಮಗಳಂತೂ ಇದ್ದಿದ್ದು ತಿನ್ನಲ್ಲ, ನನಗಿಷ್ಟ ಆಗುತ್ತೆ ಅಂತ ಹೇಳಿ ಉಪ್ಪು ಖಾರ ಹಾಕ್ಕೊಂಡು ನಿಂಬೆಹಣ್ಣನ್ನ ಕಟ್ ಮಾಡಿ ಅದನ್ನು ತಿಂದು ಮುಗಿಸ್ದೆ. ಅಷ್ಟೊತ್ತಿಗೆ ಇದೆಲ್ಲ ಈ ಥರ ಗಟ್ಟಿಯಾಗಿತ್ತು ಬೆಲ್ಲದನ್ನ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕೋಣ ಅಂತ ಹೇಳ್ಬಿಟ್ಟು, ತುಪ್ಪ ಹಾಕಿದ್ರೆ ಚೆನ್ನಾಗಿರುತ್ತಲ್ವ, ಅದಕ್ಕೆ ತುಪ್ಪ ತೊಗೊಂಡು ಮೇಲೆ ಹಾಕ್ತಾಯಿದ್ದೀನಿ ತುಪ್ಪನ. ತುಪ್ಪ ಹಾಕಿ ಮಿಕ್ಸ್ ಮಾಡಿ ದೇವರಿಗೆ ಫಸ್ಟು ಎತ್ತಿಟ್ಬಿಡ್ತೀನಿ.
ಒಂದು ಸ್ವಲ್ಪನೇ ರೈಸ್ ಹಾಕಿದ್ದು, ಆದರೂ ಇಷ್ಟು ಅನ್ನ ಆಗಿದೆ. ರಂಜಿತ್ ಒಬ್ಬರೇ ತಿನ್ನಬೇಕು, ಅವ್ರಿಗೆ ಎಷ್ಟು ತಿಂತಾರೋ ಅಷ್ಟು ತಿಂದು ಮತ್ತು ಇನ್ನೇನು ಮಾಡೋಕ್ಕಾಗುತ್ತೆ ಅಂತೇಳಿ ಸುಮ್ಮನೆ ಆಗಬೇಕಷ್ಟೇ. ಯಾವಾಗೂ ಅಷ್ಟೇ, ನಾನು ಒಂಚೂರೇ ಅಕ್ಕಿ ಹಾಕಿದ್ರೂ ಇಷ್ಟು ಅನ್ನ ಆಗುತ್ತೆ ನೋಡಿ. ಏನು ಹೇಳ್ತಾರಲ್ಲ, ದೇವ್ರ ಪ್ರಸಾದಕ್ಕೆ ಮತ್ತು ನಾವು ಎಷ್ಟು ಕಡಿಮೆ ಮಾಡಿದ್ರೂ ಆಗುತ್ತೆ ಜಾಸ್ತಿ ಅಂತ ಅನ್ನೋ ಹಾಗೆ, ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ರು ಜಾಸ್ತಿ ಆಗ್ತಾನೇ ಇರುತ್ತೆ. ನಾನು ಫಸ್ಟು ದೇವರಿಗೆ ಎತ್ತಿಡೋಣ ಅಂತ ಹೇಳ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು. ರಂಜಿತ್ ಕೂಡ ತಿಂದ್ಬಿಟ್ಟು ಹೇಳಿದ್ರು ಚೆನ್ನಾಗಿತ್ತು ಅಂತ ಹೇಳಿ. ಅವರು ಕೊಟ್ಟಾಗ ಹೇಳ್ತಾರೆ ನೋಡಿ ಬೇಕು ಅಂತಂದರೆ. ಸೊ ಮತ್ತು ದೇವ್ರಿಗೆ ಎತ್ತಿಟ್ಟಿದ್ದೀನಲ್ಲ, ಅವ್ರಿಗೆ ಸ್ವೀಟ್ ಅಂದರೆ ಇಷ್ಟ, ಅದಕ್ಕೆ ಅವ್ರಿಗೆ ತೊಗೊಂಡೋಗಿ ಕೊಡೋಣ ಅಂತ ಹೇಳಿ ತೊಗೊಂಡೋಗ್ತಾ ಇದ್ದೀನಿ. ಇಲ್ಲಿ ಅದನ್ನು ತಿನ್ನೋದಕ್ಕೂ ಮೊದಲು ಜೋಳ ಇತ್ತಲ್ವ, ಅಷ್ಟೊತ್ತಿಗೆ ಮಗಳು ಎದ್ದಿದ್ಲು.
ಹೋಗೋಣವಾ? ನಾನು ಪಾಪ ಮಾತ್ರ ಹೋಗಿ ಬರ್ತೀವಿರು.
ಸೊ ಅವಳಿಗೆ ಬಿಡಿಸಿ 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 ಹಾಕ್ತಾ ಇದ್ದಾರೆ.
ಹಾಂ,
ಇಲ್ಲಿ ಏನೋ ಮಾತಾಡ್ತಿದ್ದಾಳೆ.
ನಾನು ಪಾಪ ಮಾತ್ರ ಹೋಗಿ ಬರ್ತೀರಿರು. ಹ್ಞೂ,
ನಾನು
ನೀನೇನಕ್ಕೆ
ಬೇಕು.
ನೀನೇನಕ್ಕೆ ಹೇಳು?
ಭಯ.
ಭಯನಾ?
ಭಯ ನಂಗೆ ಇದ್ದದ್ದ ಮನೇಲಿ.
ಹ್ಮ್. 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 ಇರು, ಒಂದು 10 ನಿಮಿಷ ಮಾಡ್ತೀನಿ.
ಸೊ ಅವ್ರದ್ದು ಮುಗೀತು. ಇಲ್ಲಿ ಪೂಜೆ ಮಾಡೋಣ ಅಂತ ಹೇಳಿ ಪೂಜೆ ಮಾಡ್ಕೋತಾ ಇದ್ದೀನಿ. ಪೂಜೆ ಮಾಡಿಕೊಂಡು ಮತ್ತು ಮನೆಗೆಲ್ಲ ಧೂಪ ಹಾಕಬೇಕಲ್ವ, ಸಾಂಬ್ರಾಣಿ ಹಾಕ್ಕೊಂಡು ಧೂಪ ಎಲ್ಲ ಹಾಕಿದ್ದಾಯಿತು. ಧೂಪ ಹಾಕಿ ಮತ್ತು ನೈವೇದ್ಯಕ್ಕೆಲ್ಲ ಇಟ್ಬಿಟ್ಟು ಇಲ್ಲಿ ಮಗಳು ಏನೋ ಹೇಳ್ತಾ ಇದ್ಲು.
ಏನಮ್ಮ
ಬಾಚಂಗೆ.
ಕೊಡ್ಬೇಕಾ?
Thank you.
Taste ಹೆಂಗಿದೆ ಅಂತ ನೋಡಿ.
ಏನದ?
ತಿನ್ಬಾರಣ ನೀನು.
ಏನದ?
ಸ್ವೀಟು ಮಸ್ತ್.
ಏನ್?
ಹಾಂ,
ಸ್ವಲ್ಪ ತಿನ್ನು, ಬೇಡ.
ತಿನ್ನು. ನಾನು ಅವಳಿಗೆ ಸಪ್ರೇಟಾಗಿ ಹಾಕೋ ಬರ್ಬೇಕಂತೆ.
ಹ್ಮ್ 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 ತಗೊಂಬಂದು ಕೊಡು.
ಮದುವೆ
ಆ್ಯಕ್ಷನ್ಗಳು ನೋಡಿ ಹೆಂಗೆ ಮಾಡ್ತಾಳೆ.
ಮದುವೆ.
ಸ್ಟಿಕ್ಕರ್ ಇಟ್ಕೊಳ್ಳಲ್ವಾ? ಏಕೆ?
ಈ ಬೇಕಾ ಇದು?
ಏನು?
ಇದು.
ಏನು ಅಬ್ಬಾ, ಐಸ್ ಕ್ರೀಮ್ ಬಂದ್ಬಿಡ್ತೈತೆ, ಐಸ್ ಕ್ರೀಮು.
ಸಂಜೆ ಹೋಗೋಣ ಅಂತ ಹೇಳಿದ್ದು, 8 ಗಂಟೆ ಆಯಿತು, ಇವಾಗ ಬಂದಿದ್ದಾರೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಕ್ಕೆ. ಹೋಗ್ತಾ ಇದ್ದೀವಿ. ನನಗೆ ಬೇರೆ ಫುಲ್ ಕೋಲ್ಡ್ ಆಗಿಬಿಟ್ಟಿದೆ.
ಲೇಟಾಗಿ ಬಂದರು. ಸರಿ, ಲೇಟಾಗಿ ಬಂದರೂ ಪರವಾಗಿಲ್ಲ, ನಾನು ಬಿಡಲ್ಲ, ನಾನು ದೇವಸ್ಥಾನಕ್ಕೆ ಹೋಗಲೇಬೇಕು ಅಂತೇಳಿ ಹಠ ಮಾಡಿ ಮತ್ತೆ ಹೋದ್ವಿ. ಅಪ್ಪ ಮಗಳು ಇಬ್ಬರು ಹತ್ತಿದ್ದಾರೆ. ಹೋದ್ವಿ, ಚೆನ್ನಾಗಿರುತ್ತೆ. ದೇವಸ್ಥಾನಕ್ಕೆ ಹೋದ್ಮೇಲೆ ಹೋಗಬೇಕು ಅಂತಂದಮೇಲೆ ಹೋಗಬೇಕು, ಇಲ್ಲಾಂದರೆ ನನಗೆ ಒಂಥರ ಮನಸ್ಸಿಗೆ ಸಮಾಧಾನನೇ ಇರಲ್ಲ. ಸೊ ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹೋಗಿದ್ವಿ. ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ಎಷ್ಟೊಂದು ಜನ ಇದ್ದರು ಗೊತ್ತಾ, ತುಂಬಾ ಜನ ಇದ್ದರು. ಆಚೆನೇ ಹೊರಗೆ ತನಕನೂ ಜನ ಜಾಸ್ತಿನೇ ಇದ್ದರು. ನಾವು ಹೊರಗೆ ನಿಂತ್ಕೊಂಡೇ ದೇವ್ರನ್ನ ನೋಡೋಕ್ಕಾಯಿತು. ಮತ್ತು ಅಲ್ಲಿ ಮಹಾಮಂಗಳಾರತಿ ಇರೋದ್ರಿಂದ ಸ್ವಲ್ಪ ಲೇಟಾಯಿತು. ಮತ್ತು ಹೋಗಿದ್ವಿ, ಮಹಾಮಂಗಳಾರತಿ ಮುಗಿಸ್ಕೊಂಡೇ ಬರೋಣ ಅಂತ ಹೇಳಿ ಸುಮ್ಮನಾದ್ವಿ. ಅಪ್ಪನ ಜೊತೇಲಿ ಕೂತ್ಕೊಂಡು ಮಗಳು ಡ್ರೈವಿಂಗ್ ಮಾಡ್ತಾಯಿದ್ಲು, ಏನೇನೋ ಹೇಳ್ಕೊಂಡು ಬಂದ್ವಿ. ಇಲ್ಲಿ ದೇವಸ್ಥಾನನ ತೋರಿಸ್ತೀನಿ ನೋಡಿ, ತುಂಬ ಚೆನ್ನಾಗಿದೆ ನಿಜ. ಈ ಶೂಟಿಂಗ್ ಕೂಡ ನಡಿಬೋದು ಇಲ್ಲಿ, ಅಷ್ಟು ಚೆನ್ನಾಗಿದೆ ದೇವಸ್ಥಾನ. ಒಂದು ಸಲ ನೋಡಿದೆ ಶೂಟಿಂಗ್ ಆಗ್ತಾಯಿದ್ದಿದ್ದು. ಬಂದ್ವಿ, ಇಲ್ಲಿ ಚೆನ್ನಾಗಿ ಪೂಜೆ ಕೂಡ ಆಗ್ತಾಯಿತ್ತು. ದೇವಸ್ಥಾನಕ್ಕೆ ಮತ್ತು ಎಲ್ಲಾದರೂ ಜಾಗ ಇರೋ ಜಾಗಕ್ಕೆ ಹೋದರೆ ಅಷ್ಟೇ ನನ್ನ ಮಗಳು ಅಲ್ಲಿ ಕುಣಿದಾಡೋದು ಮತ್ತು ಆಟ ಆಡೋದು ಅಷ್ಟಾಗಿರುತ್ತೆ. ನಮಗೆ ಗೊತ್ತಾಗಲ್ಲ ಅವಳು ಕುಣಿಯೋವಾಗ, ಮಗು ಆಡ್ತಿದ್ದಾಳಲ್ಲ ಅಂತ ಬಿಟ್ಬಿಡ್ತೀವಿ. ಮತ್ತು ಮಾರನೇ ದಿನ ನನಗೆ ಅವತ್ತು ನೈಟ್, ಮಾರನೇ ದಿನ ನೈಟು ನನಗೆ ನಿದ್ದೆನೇ ಇರಲ್ಲ, ಕಾಲು ನೋವು ಕಾಲು ನೋವು ಅಂತ ಅಳ್ತಾನೆ ಇರ್ತಾಳೆ, ಅಷ್ಟು ಕಾಲು ನೋವು ಬರುತ್ತೆ ಅವಳಿಗೆ. ಈ ದೇವಸ್ಥಾನ ತುಂಬ ಚೆನ್ನಾಗಿದೆ, ಎಲ್ಲ ದೇವರುಗಳು ಇದ್ದಾರೆ ಇಲ್ಲಿ. ಒಂದೆಲ್ಲ ಒಂದು ರೌಂಡ್ ಹಾಕ್ಕೊಂಡು ಮತ್ತೆ ಮೇಯ್ನ್ ದೇವಸ್ಥಾನಕ್ಕೆ ಹೋಗೋದು ನಾವು. ಈ ಥರ ಕುಣಿತಾ ಇರ್ತಾಳೆ, ಮತ್ತು ಮಾರನೇ ದಿನಕ್ಕೆ ಕಾಲು ನೋವು ಅಂತಿರ್ತಾಳೆ. ಖುಷಿಯಾಗಿದ್ಲು ಆರಾಮಾಗಿ. ನೋಡಿ ಹೆಂಗೆ ಓಡ್ತಿದ್ದಾಳೆ, ಕೈಗೆ ಸಿಗ್ತಾ ಇರಲಿಲ್ಲ. ಹಿಂದೆ ಹೊಡೆದ್ರೆ ಇನ್ನೂ ಜೋರಾಗಿ ಓಡ್ತಾಳೆ, ಆಗ ಬಿದ್ದೋಗ್ಬಿಡ್ತಾಳೇನೋ ಅನ್ನೋದು ಅದೊಂದು ಭಯ ಆಗಿರುತ್ತೆ. ಹಾಗಾಗಿ ಮಕ್ಕಳನ್ನ ನೋಡಿದ್ರೆ ಅಂತೂ ಖುಷಿ. ನಾವು ಮಹಾಮಂಗಳಾರತಿ ಮುಗಿಸ್ಕೊಂಡು ಅಲ್ಲೇ ಪ್ರಸಾದ ಕೊಟ್ಟರು, ನಂದಾಗಿತ್ತು. ರಂಜಿತ್ ಮಾತ್ರ ಸ್ವಲ್ಪ ತಿಂತೀನಿ ಅಂತ ಹೇಳಿದ್ರು. ಇದು ನನ್ನ ಇವತ್ತಿನ ವಿಡಿಯೋ, ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ.